ಯಾರಿಗಾದ್ರೂ ಫ್ರಾಂಕ್ ಮಾಡೋಣ.
ಪ್ರಾಂಕ ಯಾರಿಗ್ ಮಾಡ್ತೀರಾ?
ಹ್ಮ್. ನಿರಂಜನ್ ಅವ್ರಿಗೆ.
ಅವ್ರ ಪ್ರಾಂಕ್ ಆಗಲ್ಲ, ಶೂಟಿಂಗ್ ಅಲ್ಲಿ ಇದಾರೆ.
ಒಂದ್ಸಲ ಟ್ರೈ ಮಾಡಿ ನೋಡಿ.
ಏನ್ ಪ್ರಾಂಕ್ ಮಾಡ್ಲಿ?
ಸುಮ್ನೆ ಏನಾದ್ರೂ ಒಂದು.
ಏನ್ ಪ್ರಾಂಕ್ ಮಾಡ್ಬೋದು? ಅವ್ರಿಗೆ ಗೊತ್ತು ನಾನು ಇಂಟರ್ವ್ಯೂ.
ಆ, ಹೇಳು ಬಂದಿದ್ದೀರಾ.
ಸರ್, ನಾವು ನಿಮ್ ದೊಡ್ಡ ಅಭಿಮಾನಿ ಸರ್.
ಅಯ್ಯೋ. ಈ ಮಾತ್ ಕೇಳ್ತು ಅಂತ ಹೇಳಿದ್ರೆ ಜೀವನೇ ಹಾರೋಗ್ಬಿಡುತ್ತೆ ನಂಗೆ.
ಸರ್, ನಿಮ್ ಜೀವ ಜೀವ ಆರೋಗೋದ್ರೆ ಹೆಂಗೆ ಸರ್? ನಮ್ಮಂತ ಅಭಿಮಾನಿಗಳಿಗೋಸ್ಕರ ನೀವು ಬದುಕಿರ್ಬೇಕಲ್ವಾ?
ನಾವು ಬದುಕಿರೋದೇ ನಿಮ್ಮಂತ ಅಭಿಮಾನಿಗಳಿಗೋಸ್ಕರ.
ಸರ್, ಏನ್ ಸರ್ ಅಭಿಮಾನಿಗಳು ಕಾಲ್ ಮಾಡಿ ಈ ತರ ಕಾಲ್ ಕಟ್ ಮಾಡ್ತೀರಾ, ರೆಸ್ಪಾಂಡ್ ಮಾಡಲ್ಲ, ನೀವ್ ಈ ತರ ಮಾಡೋದ್ ಸರಿನಾ?
ಇಲ್ಲ, ಅಂದ್ರೆ ಊಟ ಮಾಡ್ತಿದ್ದೆ, ಗೊತ್ತಾಗಿಲ್ಲ ಯಾರು ಅಂತ ಹೇಳ್ಬಿಟ್ಟು.
ಅಲ್ಲ ಸರ್, ಗೊತ್ತಾಗಿಲ್ಲ ಅಂದ್ರೆ ಫ್ಯಾನ್ಸ್ ಅಂದ್ರೆ ನೀವು ರೆಸ್ಪಾಂಡ್ ಮಾಡ್ಬೇಕು, ಯಾರು ಅಂತ ಕೇಳ್ಬೇಕು ಅಲ್ವಾ?
ಫಸ್ಟ್ ಆಫ್ ಆಲ್ ನೀವು ನೀವು ಪ್ರೀತಿ ಮಾಡುವಂತ ಫ್ಯಾನ್ ತರ ಮಾತಾಡ್ ಕಾಲ್ ಪಿಕ್ ಮಾಡಿ ಮಾತಾಡ್ತೀರ ಅಂತ ಹೇಳಿದ್ರೆ ನಿಮ್ ಪ್ರೀತಿ ಆಗಿರ್ಬೋದು, ನಿಮ್ ಖುಷಿ ಆಗಿರ್ಬೋದು, ತೋರಿಸ್ಬೇಕು ಎಷ್ಟು ಎಷ್ಟು ಖುಷಿಯಾಗಿದ್ದೀರಾ ನೀವು ಅವ್ರ ಜೊತೆ ಮಾತಾಡ್ಬೇಕಾರೆ ಅಂತ. ಅದನ್ ಬಿಟ್ಟು ನೀವು ಬರೀ ರೋಫ್ ಆಗ್ತಾ ಇದೀರಲ್ಲ.
ಸಾರಿ ಸರ್, ತಪ್ಪಾಯ್ತು, ನಾವು ತುಂಬಾ ರೋಫ್ ಹಾಕಿದ್ವಿ, ಕ್ಷಮಿಸ್ಬಿಡಿ. ನಾವು ನಿಮ್ ದೊಡ್ಡ ಅಭಿಮಾನಿ ಸರ್. ಕಾಲ್ ಮಾಡಿದ್ವಿ, ನಾವು ಒಂದ್ ಇಂಟರ್ವ್ಯೂ ಅಲ್ಲಿ ಇದ್ವಿ.
ಅಯ್ಯೋ.
ನೋಡಿದ್ರೆ ನಿಮ್ನ ಪ್ರ್ಯಾಂಕ್ ಮಾಡೋಣ ಅಂತ ಕಾಲ್ ಮಾಡಿದ್ರೆ ನೀವು ಆತರ ಕಾಲ್ ಕಟ್ ಮಾಡಿ ನೆಕ್ಸ್ಟ್ ರೆಸ್ಪಾಂಡ್ ಮಾಡ್ತಿಲ್ವಲ್ಲ ಸರ್.
ಇಲ್ಲ, ಶೂಟ್ ಅಲ್ಲಿ ಇದ್ದೆ.
ನೋಡಿ, ಅಲ್ಲೇ ಎಷ್ಟು ಸುಳ್ಳು ಹೇಳ್ತಿದ್ರ.
ಹಾ.
ಇವಾಗಂದ್ರೆ ಊಟ ಮಾಡ್ತಿದ್ದೆ ಅಂತ, ಇವಾಗಂದ್ರೆ ನಾನ್ ಶೂಟ್ ಅಲ್ಲಿ ಇದ್ದೆ ಅಂತ.
ಇಲ್ಲ ಇಲ್ಲ, ಶೂಟ್ ಅಲ್ಲೇ ಊಟ ಮಾಡ್ತಾ ಇದೀನಿ, ಮನೇಲಿ ಊಟ ಮಾಡ್ತಿಲ್ಲ. ಶೂಟ್ ಅಲ್ಲಿ ಇದ್ದೆ, ಹೆಕ್ಟಿಕ್ ಇತ್ತು ಶೂಟು. ಇವಾಗ ಜಸ್ಟ್ ಬಂದು ಒಳಗಡೆ ಕೂತ್- ಆ, ತುಂಬಾ ಲಾಂಗ್ ಜರ್ನಿ ಮಾಡಿದೀವಿ ಇಬ್ರು. ತೌಸಂಡ್ ಪ್ಲಸ್ ಎಪಿಸೋಡ್ಸ್ ಕೆಲಸ ಮಾಡಿದೀವಿ. Almost five years six years travel ಮಾಡಿರೋದು. ಅಂಡ್ ಅಲ್ಲಿ ಯಾವುದೇ ಕಾರಣಕ್ಕೂ ಒಂದು ಕೋ ಆಕ್ಟರ್ಸ್ ಅಥವಾ ಆರ್ಟಿಸ್ಟ್ ಅನ್ನೋ ತರ ಇರ್ಲಿಲ್ಲ ಬಾಂಡಿಂಗ್.
ಓಕೆ.
ಒಂದ್ ಫ್ರೆಂಡ್ಶಿಪ್ ಗ್ರೋತ್ ಆಗತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅದ್ರ ಜೊತೆ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಆಗತ್ತೆ.
ಹ್ಮ್. ಹ್ಮ್.
ಅವ್ರ ಫ್ಯಾಮಿಲಿಲಿ ನಾನ್ ಎಲ್ರಿಗೂ ಗೊತ್ತು, ನನ್ನ ಫ್ಯಾಮಿಲಿಲಿ ಅವ್ರ ಎಲ್ರಿಗೂ ಗೊತ್ತು.
ನೋಡಿ, ಸೇಮ್ ಆನ್ಸರ್.
ಅಂದ್ರೆ ಆಸ್ ಅ ಸೆಲೆಬ್ರಿಟಿ ಅಲ್ದಿರ as a human being, as Niranjan ಅವರು ಆಸ್ ಅಮೂಲ್ಯ ಗೊತ್ತು ಎಲ್ರಿಗೂ.
hmm. hmm. ಹ್ಮ್.
ಆಬ್ವಿಯಸ್ಲಿ ಇವಾಗ ಆ, ಒಂದ್ ಒಂದ್ ಕೆಮಿಸ್ಟ್ರಿ ಆಗಿರ್ಬೋದು, ಸ್ಕ್ರೀನ್ ಮೇಲೆ ನಾವು ಇದ್ದಂತ ರೀತಿ ಆಗಿರ್ಬೋದು, ನಮ್ಮ ಒಂದು.